ಇವರನ್ನ ಕೊಂದಿದ್ದು ಯಾರು? ಅಂಕೋಲದ ಈ ಗಾಯಾಳುವನ್ನ ಕೊಂದಿದ್ದು ಯಾರು? 12 ತಾಸು ಜೀವ ಕೈಯಲ್ಲಿ ಹಿಡಿದುಕೊಂಡು 600 ಕಿಲೋಮೀಟರ್ ಸುತ್ತಾಡಿ 5 ಆಸ್ಪತ್ರೆ ಬಾಗಿಲು ತಟ್ಟಿದರೂ ಚಂದ್ರಹಾಸಣ್ಣ ಬದುಕಲಿಲ್ಲ. ಅಪಘಾತದಲ್ಲಿ ಗಾಯಗೊಂಡಿದ್ದ ಕೂಲಿ ಕಾರ್ಮಿಕನಿಗೆ ಆಯುಷ್ಮಾನ್, ಸರ್ಕಾರಿ, ಖಾಸಗಿ ಆಸ್ಪತ್ರೆಗಳು ನೆರವಿಗೆ ಬರಲಿಲ್ಲ. ವಾಹನ ಡಿಕ್ಕಿಯಾಗಿ ಗಾಯಗೊಂಡಿದ್ದ ಕೂಲಿ ಕಾರ್ಮಿಕ ಅಂಕೋಲ ತಾಲೂಕಿನ ಬೋಳೆ ಗ್ರಾಮದ ಚಂದ್ರಹಾಸ ಅಗೇರ 50 ವರ್ಷದವರು. ಇವರು ಸೂಕ್ತ ಚಿಕಿತ್ಸೆಗಾಗಿ 12 ತಾಸು ಜೀವ ಕೈಯಲ್ಲಿ ಹಿಡಿದುಕೊಂಡು 5 ಆಸ್ಪತ್ರೆಗಳ ಬಾಗಿಲನ್ನ ಬಡಿದು 600 ಕಿಲೋಮೀಟರ್ ಅಲೆದರೂ ಚಿಕಿತ್ಸೆ ಸಿಗದೆ ಅಸುನೀಗಿದ ಕರುಣಾಜನಕ ಕಥೆ ಇದು. ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ನಲ್ಲಿ ಅರ್ಧ ದಿನ ಅಲ್ದಾಡಿ ಆಂಬ್ಯುಲೆನ್ಸ್ನಲ್ಲಿಯೇ ಶವವಾದರು. ಇಂತಹ ಚಂದ್ರಹಾಸ್ ಆಗೇರದ್ದು ಬಡ ಕುಟುಂಬ. ಅವರಿಗೆ ಇಬ್ರು ಹೆಣ್ಮಕ್ಳು. ಚಂದ್ರಹಾಸ್ ಇವರು ಅಕ್ಟೋಬರ್ 27ರಂದು ಕೂಲಿ ಕೆಲಸ ಮುಗಿಸಿ ಮಧ್ಯಾಹ್ನ 2:15 ವೇಳೆಗೆ ಕಾಲ್ನಡಿಗೆಯಲ್ಲಿ ಮನೆಗೆ ಹೊರಟಿದ್ರು. ಈ ವೇಳೆ ಅಂಕೋಲ ಸಮೀಪದ ಶೆಟಗೇರಿ ಬಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಹಿಮ್ಮುಖದಲ್ಲಿ ಬಂದ ಕಾರೊಂದು ಗುದ್ದಿ ಪರಾರಿಯಾಯಿತು. ಚಂದ್ರಹಾಸ್ ಗಂಭೀರವಾಗಿ ಗಾಯಗೊಂಡ್ರು. ತಕ್ಷಣ ಕುಟುಂಬಸ್ಥರು 108 ಆರೋಗ್ಯ ಕವಚ ವಾಹನಕ್ಕೆ ಕರೆ ಮಾಡಿದ್ರು. ಸಮಯಕ್ಕೆ ಆಂಬ್ಯುಲೆನ್ಸ್ ಸಿಗಲಿಲ್ಲ. ಆದ್ರಿಂದ ಪರಿಚಿತರ ಆಟೋದಲ್ಲೇ ಅವರನ್ನ ಅಂಕೋಲ ತಾಲೂಕು ಆಸ್ಪತ್ರೆಗೆ ಸೇರಿಸ್ತಾರೆ. ತಲೆ ಕಾಲಿಗೆ ಪೆಟ್ಟಾಗಿದ್ರಿಂದ ವೈದ್ಯರು ಜಿಲ್ಲಾಸ್ಪತ್ರೆಗೆ ಶಿಫಾರಸು ಮಾಡ್ತಾರೆ. 35 ಕಿಲೋಮೀಟರ್ ದೂರದ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಕ್ರಿಮ್ಸ್ ಆಂಬ್ಯುಲೆನ್ಸ್ನಲ್ಲಿ ಸಾಗಿಸಲಾಯಿತು. 4 ತಾಸು ಚಿಕಿತ್ಸೆ ಬಳಿಕ ವೈದ್ಯರು ಮಂಗಳೂರು ವೆನ್ಲಾಕ್ ಆಸ್ಪತ್ರೆಗೆ ಕರೆದೊಯ್ಯಲು ತಿಳಿಸ್ತಾರೆ. ರಾತ್ರಿ 9ಕ್ಕೆ ಕಾರವಾರದಿಂದ ಆಂಬ್ಯುಲೆನ್ಸ್ನಲ್ಲಿ ಹೊರಟು 270 ಕಿಲೋಮೀಟರ್ ಪ್ರಯಾಣಿಸಿ ಮುಂಜಾನೆಯ 1 ಗಂಟೆ ಹೊತ್ತಿಗೆ ತಲುಪಿದಾಗ ಮಂಗಳೂರು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಹಾಸಿಗೆ ಇಲ್ಲ ಅಂತ ದಾಖಲಿಸಿಕೊಳ್ಳಿಲ್ಲ. ಅಲ್ಲಿಂದ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಹೋದರೆ ಅಲ್ಲಿಯೂ ಆಯುಷ್ಮಾನ್ ಶಿಫಾರಸ್ ಪತ್ರಕ್ಕೆ ಕಿಮ್ಮತ್ತೇ ಕೊಡಲಿಲ್ಲ. 2 ದಿನಗಳ ಹಾಸಿಗೆ ವೆಚ್ಚ ಸೇರಿ 30,000 ರೂಪಾಯಿ ಪಾವತಿಸಿದರಷ್ಟೇ ದಾಖಲಿಸಿಕೊಳ್ಳುವುದಾಗಿ ಹೇಳ್ತಾರೆ. ಚಂದ್ರಹಾಸ ಅಗೇರರ ಸಂಬಂಧಿ ಶ್ವೇತಾ ಅಗೇರ ಈ ರೀತಿ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಅಲ್ಲಿಂದ ಮತ್ತೊಂದು ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಅಲ್ಲೂ ಹಣ ಕೇಳಿದ್ರು. ಆ ಸಂದರ್ಭದಲ್ಲಿ ಅವರ ಬಳಿ ಇದ್ದಿದ್ದು 2,500 ರೂಪಾಯಿ ಮಾತ್ರ. ರೋಗಿಯ ಸ್ಥಿತಿ ಹೇಗಿದೆ ಅಂತ ಯಾರೂ ನೋಡ್ಲಿಲ್ಲ. ಆ ಸಮಯದಲ್ಲಿ ಸಾಲ ಮಾಡಬೇಕು ಅಂತ ಹೇಳಿದ್ರು ನಮ್ಮಂತ ಬಡವರಿಗೆ ಬಂಧುಗಳು ಕೈ ಸಾಲ ಯಾರು ಕೊಡ್ತಾರೆ? ಬೇರೆ ದಾರಿ ಇಲ್ಲದೆ ಪುನಃ ಕಾರವಾರಕ್ಕೆ ಮರಳಿದೆವು ಅಂತ ಶ್ವೇತಾ ವಿವರಿಸ್ತಾರೆ. ಮಂಗಳೂರಿಂದ ಮತ್ತೆ ಕಾರವಾರಕ್ಕೆ ಹೋಗ್ಬೇಕಾಯ್ತು. ಕಾರವಾರದ ಕ್ರಿಮ್ಸ್ ಆಸ್ಪತ್ರೆ ತಲುಪಿದಾಗ ಬೆಳಗ್ಗೆ 9 ಗಂಟೆ ಆಗಿತ್ತು. ಆದರೆ 7:30 ಹೊತ್ತಿಗೆ ಜೀವ ಹೋಗಿದೆ ಅಂತ ಅಲ್ಲಿಯ ವೈದ್ಯರು ಹೇಳ್ತಾರೆ ಅಂತ ಮಗಳು ಕವಿತಾ ಅಗೇರ ಕಣ್ಣೀರಾಗ್ತಾರೆ. ಚಂದ್ರಹಾಸರವರ ಪತ್ನಿ ಮನೆ ಕೆಲಸ ಮಾಡ್ತಾ ಇದ್ರು. ಅವರಿಗೆ ತಿಂಗಳಿಗೆ ಸಿಗೋದೇ 2,500 ರೂಪಾಯಿ. ಚಂದ್ರಹಾಸ ಗಾರೆ ಕೆಲಸಕ್ಕೆ ಹೋಗ್ತಾ ಇದ್ರು. ದಿನದ ದುಡಿಮೆ ಅಲ್ಲಿಗೆ ಸರಿ ಎನ್ನುವಂತಹ ಸ್ಥಿತಿ ಅವರದು. ಇಂತಹ ಸ್ಥಿತಿಯಲ್ಲಿಯೂ ಕೂಡ ಮಂಗಳೂರಿಗೆ ಕ್ರಿಮ್ಸ್ ಆಂಬ್ಯುಲೆನ್ಸ್ನಲ್ಲಿ ಬಂದು ಹೋಗಿದ್ದಕ್ಕಾಗಿ ಡೀಸೆಲ್ ಖರ್ಚಂತ 6,500 ಕೊಡ್ಬೇಕಾಯ್ತು.
ಇವರ ಸಂಕಷ್ಟ ನೋಡಿ ವಿಶೇಷಚೇತನ ವ್ಯಕ್ತಿಯೊಬ್ಬರು ತಮ್ಮ ಪಿಂಚಣಿಯ ಹಣದಲ್ಲಿ 4,000 ರೂಪಾಯಿಯನ್ನ ಕೊಡ್ತಾರೆ. ಸ್ಥಳೀಯ ಮುಖಂಡರಾದ ಪುಷ್ಪಲತಾ ನಾಯ್ಕ ಅನ್ನುವರು 2,000 ರೂಪಾಯಿಯನ್ನ ನೀಡ್ತಾರೆ. ಬಂಧುಗಳು ಕೈಲಾದಷ್ಟು ಸಹಾಯ ಮಾಡ್ತಾರೆ. ಏನು ಮಾಡಿದ್ರೂ ಜೀವ ಉಳಿಯಲಿಲ್ಲ. ಮಾನವೀಯ ಮುಖ ಯಾವ ಆಸ್ಪತ್ರೆಯಲ್ಲೂ ಕಾಣಲಿಲ್ಲ. ಜೀವನ್ಮರಣ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಳ್ಳಲು ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಇಲ್ಲ, ಬೆಡ್ ಇಲ್ಲ ಎನ್ನೋದಾದ್ರೆ ಬಡವರು ಜೀವ ಉಳಿಸಿಕೊಳ್ಳಲು ಇನ್ನೆಲ್ಲಿ ಹೋಗಬೇಕಾದಿತ್ತು? ಇಂತಹ ವ್ಯವಸ್ಥೆಗೆ ಯಾರು ಹೊಣೆ? ನಾವು ಯಾರನ್ನ ಪ್ರಶ್ನಿಸಬೇಕು? ಈಗ ಮಗಳ ಪ್ರಶ್ನೆಗೆ ಉತ್ತರಿಸಿ. ಅಪ್ಪ ರಸ್ತೆ ಬದಿ ನಡೆದು ಹೋಗುವಾಗ ನಂಬರ್ ಪ್ಲೇಟ್ ಇಲ್ಲದ ಕೆಂಪು ಕಾರೊಂದು ಹಿಮ್ಮುಖದಲ್ಲಿ ಗುದ್ದಿ ಪರಾರಿಯಾಯಿತು. ಕಾರವಾರ ಬಿಟ್ಟು ಯಾವುದೇ ಆಸ್ಪತ್ರೆಗೆ ಹೋದರೂ ಆಂಬ್ಯುಲೆನ್ಸ್ನಿಂದ ಕೆಳಗೆ ಇಳಿಸುವುದಕ್ಕೆ ಬಿಡಲಿಲ್ಲ. ಆಯುಷ್ಮಾನ್ ನಮ್ಮ ನೆರವಿಗೆ ಬರಲಿಲ್ಲ. ನಮ್ಮಪ್ಪನ ಸಾವಿಗೆ ಯಾರು ಕಾರಣ? ಯಾರಾದರೂ ಉತ್ತರಿಸುವಿರಾ ಎಂದು ಪ್ರಶ್ನಿಸ್ತಾರೆ ಚಂದ್ರಹಾಸ್ ಅವರ ಪುತ್ರಿ ಕವಿತಾ ಆಗೇರ. ವೀಕ್ಷಕರೇ, ನಿಮ್ಮ ಬಳಿ ಇದಕ್ಕೆ ಉತ್ತರ ಇದೆಯೇ?